ಕಾಫಿ ಎಸ್ಟೇಟ್ನಲ್ಲಿ ಕಡವೆಯನ್ನು ಬೇಟೆಯಾಡಿ ಮಾಂಸವನ್ನು ಪಾಲು ಮಾಡುತ್ತಿದ್ದ ವೇಳೆ ಅರಣ್ಯ ಸಂಚಾರಿ ದಳ ದಾಳಿ ನಡೆಸಿ ಒಬ್ಬ ಆರೋಪಿಯನ್ನು ವಶಕ್ಕೆ ಪಡೆದಿರುವ ಘಟನೆ ಚಿಕ್ಕಮಗಳೂರು ತಾಲೂಕಿನ ತೊಗರಿಹಂಕಲ್ ಗ್ರಾಮದ ಕೂತನ್ಕುಲ್ ಎಸ್ಟೇಟ್ನಲ್ಲಿ ನಡೆದಿದೆ. ಮೂವರು ಆರೋಪಿಗಳು ನಿನ್ನೆ ತಡರಾತ್ರಿ ಶಿಕಾರಿ ಮಾಡಿದ್ದು ಖಚಿತ ಮಾಹಿತಿ ಮೇರೆಗೆ ಚಿಕ್ಕಮಗಳೂರು ಅರಣ್ಯ ಸಂಚಾರಿ ದಳದ ಸಿಬ್ಬಂದಿಗಳು ದಾಳಿ ನಡೆಸಿ ದೇವಯ್ಯ ಎಂಬ ಆರೋಪಿಯನ್ನು ಬಂಧಿಸಿದ್ದಾರೆ. ಬಂಧಿತನಿಂದ ನಲವತ್ತು ಕೆಜಿ ಕಡವೆಯ ಮಾಂಸ, ಚರ್ಮ, ಚೂರಿ ಸೇರಿದಂತೆ ಒಂದು ರೈಫಲ್ ಹಾಗೂ ಒಂದು ಸಿಂಗಲ್ ಬ್ಯಾರಲ್ ಗನ್ ಸೇರಿದಂತೆ ಐವತ್ತು ಜೀವಂತ ಹಾಗೂ ಬಳಸಿದ ಗುಂಡುಗಳು ಹಾಗೂ ಮಾಂಸವನ್ನು ಸಾಗಿಸಲು ಸಿದ್ಧಪಡಿಸಿದ್ದ ಬೊಲೆರೋ ಪಿಕಪ್ ವಾಹನವನ್ನು ವಶಕ್ಕೆ ಪಡೆಯಲಾಗಿದೆ. ಇನ್ನು ಕಡವೆಯನ್ನ ಶಿಕಾರಿ ಮಾಡಿದ ನಾಗರಾಜ್ ಹಾಗೂ ಸುಭಾಷ್ ಎಂಬ ಇಬ್ಬರು ಆರೋಪಿಗಳು ತಲೆಮರೆಸಿಕೊಂಡಿದ್ದು, ಈ ಸಂಬಂಧ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಡಿ ಪ್ರಕರಣ ದಾಖಲಿಸಿಕೊಂಡು ತಲೆಮರೆಸಿಕೊಂಡಿರುವ ಆರೋಪಿಗಳಿಗಾಗಿ ಅರಣ್ಯಾಧಿಕಾರಿಗಳು ಹುಡುಕಾಟ ನಡೆಸುತ್ತಿದ್ದಾರೆ ಎಂದು ಅರಣ್ಯ ಸಂಚಾರಿ ದಳದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸುದರ್ಶನ್ ಮಾಹಿತಿ ನೀಡಿದ್ದಾರೆ.
ಸೊ ಈ ದಿವಸ ರಾತ್ರಿ ಮಧ್ಯರಾತ್ರಿ ಆದ ನಂತರ ನಮ್ಮ ಏನು ವಲಯ ಅರಣ್ಯಾಧಿಕಾರಿ ವೆಂಕಟೇಶ್ ನಾಯಕ್ ಅಂತ ಇದ್ದರು, ಅವರಿಗೆ ಏನು ಮಾಹಿತಿ ಬಂದಂಥ ಮೇರೆಗೆ ಅವರು ಮಾಹಿತಿ ಆಧಾರದ ಮೇಲೆ ಒಂದೇನು ಕಾಡು ಪ್ರಾಣಿಯ ಒಂದು ಬೇಟೆ ಆಗಿದೆ ಅಂತ ಮಾಹಿತಿ ಬಂದಂಥ ಸಂದರ್ಭದಲ್ಲಿ ಅವರು ಕೊತ್ತನಕೂಲು ಕಾಫಿ ಎಸ್ಟೇಟ್ ಅಲ್ಲಿಗೆ ಹೋಗಿ ಪರಿಶೀಲನೆ ನಡೆಸಿದ ಸಂದರ್ಭ, ಅವ್ರ ಸಿಬ್ಬಂದಿಗಳ ಜೊತೆ ಪರಿಶೀಲನೆ ನಡೆಸಿದ ಸಂದರ್ಭದಲ್ಲಿ ಅಲ್ಲಿ ದೇವಯ್ಯ ಅನ್ನೋರು, ದೇವಯ್ಯ ಸನ್ ಆಫ್ ಪುಗ್ಗಪ್ಪ ಅವರಲ್ಲಿ ಆ ಒಂದು ಏನು ಎಸ್ಟೇಟ್ನಲ್ಲಿ, ಕಾಫಿ ಎಸ್ಟೇಟ್ನಲ್ಲಿ ರೈಟರ್ ಆಗಿ ಏನು ಕೆಲಸ ನಿರ್ವಹಿಸ್ತಾ ಇರ್ತಾರೆ. ಅವರು ಸಾಂಬಾರು ಡಿಯರ್ ಅಂತ ಏನು ಹೇಳ್ತೀವಿ, ಅಂದರೆ ನಮ್ಮಲ್ಲಿ ಕಡವೆ ಅಂತ ಹೇಳ್ತೀವಿ ಕನ್ನಡದಲ್ಲಿ, ಆ ಕಡವೆ ಪ್ರಾಣಿನ ಬೇಟೆ ಮಾಡಿ ಅದನ್ನು ಏನು ಮಾಂಸಗಳಾಗಿ ಪರಿವರ್ತಿಸಿ ಏನು ಶೇಖರಣೆ ಮಾಡಿದರು, ಅದನ್ನು ನಮ್ಮವರು ವಶಪಡಿಸ್ಕೊಂಡಿರ್ತಾರೆ. ತದನಂತರದ ಅದರಲ್ಲಿ ಒಬ್ಬ ಅಕ್ಯೂಸ್ಡ್ ಪರ್ಸನ್ನು ನಾಗರಾಜ್ ಅನ್ನೋರು ಅಬ್ಸ್ಕಾಂಡ್ ಆಗಿ ಆಗಿರ್ತಾರೆ ಕತ್ಲಲ್ಲಿ, ಹಂಗೆ ಇನ್ನೊಬ್ಬರು ಸುಭಾಷ್ ಅನ್ನೋರು ಅಬ್ಸ್ಕಾಂಡಿಂಗ್ ಆಗಿರ್ತಾರೆ. ಸೊ ಈ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ಸಿಬ್ಬಂದಿಗಳು ಒಂದು ನಲವತ್ತು ಕೆ ಜಿಯಷ್ಟು ಮಾಂಸನ ಜೊತೆಗೆ ಒಂದು ಅದರ ಚರ್ಮನ, ಆಮೇಲೆ ಒಂದು Bolero white colour Bolero pickup, ಅದೇನು ಸಾಗಾಣಿಕೆ ಮಾಡೋಕ್ಕೆ ಉಪಯೋಗಿಸೋ ಬೊಲೆರೋ ಪಿಕಪ್ಪು, ಆಮೇಲೆ ಮಾಂಸಗಳನ್ನ ತುಂಡು ಮಾಡೋದಕ್ಕೇನು ಎರಡು ವುಡನ್ ಪೀಸ್ಗಳು, ಆಮೇಲೆ ಚಾಕುಗಳು ಎರಡು, ಆಮೇಲೆ ಒಂದು ಮೊಬೈಲ್ ಫೋನು, ಆ, ತದನಂತರದಲ್ಲಿ ಎರಡು ಮಿ- ಬಹುಮುಖ್ಯವಾಗಿ ಆಯುಧ, ಯಾವ ಆಯುಧದಿಂದ ಅದನ್ನು ಸಾಯಿಸಿದ್ದಾರೆ ಅನ್ನೋದಕ್ಕೆ ಎರಡು ಆಯುಧಗಳನ್ನ ವಶಪಡಿಸ್ಕೊಂಡಿದ್ದಾರೆ. ಅದರಲ್ಲಿ ಗನ್ನು, ಒಂದು ರೈಫಲ್ಲು, ಇನ್ನೂ ಒಂದು ಬ್ಯಾ- ಒಂದು ಸಿಂಗಲ್ ಬ್ಯಾರಲ್ ಗನ್ನ ವಶಪಡಿಸ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಕಾರ್ಟ್ರಿಜಸ್, ಅದಕ್ಕೆ ಸಂಬಂಧಪಟ್ಟಂತಹ ಕಾರ್ಟ್ರಿಜ್ಗಳನ್ನು ವಶಪಡಿಸ್ಕೊಂಡಿರ್ತಾರೆ. ಇತರೆ ಬೇರೆ ಸಂಬಂಧಪಟ್ಟಂಗೆ ಇತರೆ ಎಲ್ಲ ಒಟ್ಟು ಟೋಟಲಿ ಹದಿನಾಲ್ಕು ಇದನ್ನು ಅಂಶಗಳನ್ನ ಅವರು ವಶಪಡಿಸ್ಕೊಂಡಿರ್ತಾರೆ ಅದರಲ್ಲಿ. ಸೊ ಇದನ್ನು ನಾವು Wild Life Protection Act nineteen seventy two ಏನಿದೆ, ಆ ಕಾಯ್ದೆ ಅಡಿಯಲ್ಲಿ ನಾವು ಅವ್ರ ಮೇಲೆ ಪ್ರಕರಣ ದಾಖಲಿಸಿ, ಇದು ಹಂಟ್ ಮಾಡಿರೋದ್ರಿಂದ ಅವ್ರ ಮೇಲೆ ಪ್ರಕರಣ ದಾಖಲಿಸಿ ಅವ್ರನ್ನ ಅರೆಸ್ಟ್ ಮಾಡಿ ವಶಕ್ಕೆ ಪಡೆದು, ಏನು ಆರೋಪಿ ಇದ್ದಾನೆ ದೇವಯ್ಯ ಅನ್ನೋನು, ಆ, ವಶಕ್ಕೆ ಪಡೆದಿರ್ತೇವೆ. ಹಾಗೂ ಅವನೆಲ್ಲನೂ ತಪ್ಪು ಒಪ್ಪಿಗೆ ಎಲ್ಲನೂ ಹೇಳ್ಕೊಂಡಿರ್ತಾನೆ. ಇದ್ರ ಜೊತೆಗೆ ಆ, ನಾವು ಅವ್ರಿಗೆಲ್ಲ ಪ್ರೊಸೀಜರ್ನ ನಡೆಸಿ ಅವ್ರನ್ನ ಜುಡಿಷಿಯಲ್ ಕಸ್ಟಡಿಗೆ ಕೊಡೋದಕ್ಕೆ ಎಲ್ಲ ಪ್ರಕ್ರಿಯೆ ನಡೀತಾ ಇದೆ. ಆಮೇಲೆ ವೆಟರ್ನರಿ ಡಾಕ್ಟ್ರನ್ನು ಬಂದು ಈಗಾಗಲೇ ಅವರು ಏನು ಪೋಸ್ಟ್ ಮಾರ್ಟಮ್ ಏನು ಮಾಡಬೇಕು ಮಾಡಿ ಅವರು ತೆರಳಿದ್ದಾರೆ. ಸೊ ಇವಾಗ ನಾವು ಅವ್ರನ್ನ, ಆರೋಪಿನ ನಾವು ಜುಡಿಷಿಯಲ್ ಕಸ್ಟಡಿಗೆ ಹೋಗಿ ನಾವು ಪ್ರೆಸೆಂಟ್ ಮಾಡಬೇಕಾಗ್ತದೆ ಮ್ಯಾಜಿಸ್ಟ್ರೇಟ್ ಮುಂದೆ. ಸೊ ಈ ಪ್ರಕ್ರಿಯೆ ಮಾಡಿದ್ಮೇಲೆ ನೋಡಬೇಕು ಮುಂದಿನ ನಾವೆಲ್ಲ ತನಿಖೆಯಿಂದ ಮುಂದಿನ ಹಂತದಲ್ಲಿ ತನಿಖೆ ಕೈಗೊಳ್ತಾರೆ ನಮ್ಮ ತನಿಖಾಧಿಕಾರಿ, ವಲಯಾಧಿಕಾರಿಗಳು.